ಉಳ್ಳಾಲ ಶ್ರೀ ಚೀರುಂಬ ಭಗವತಿ ಕ್ಷೇತ್ರ ಬಕ ಶ್ರೀ ಚೀರುಂಬ ಭಗವತಿ ತೀಯಾ ಸಮಾಜ ಸೇವಾ ಸಂಘದ ಒಟ್ಟು ಸೇರಿಗೆಡು ಮಾಡೂರು ಪಾಡಾಂಗರ ಭಗವತಿ ಕ್ಷೇತ್ರದ ಕೈತಲ್ದ ಕಂಡಳು ಐತಾರ ತೀಯರ ಚೇರ್ಲಿ ಒರಿನಾಳ್ ಕಾರ್ಯಕ್ರಮ ನಡಪೆರೈತದು ದೆತ್ತ ತಯಾರಿಲು ಬಾರಿ ಬಿಡಿಸಡು ಅವನುಂಡು.
ಮಾಡೂರು ಪಾಡಾಂಗರ ಶ್ರೀ ಭಗವತಿ ಕ್ಷೇತ್ರದ ಕೈತಲ್ದ ನೀಲಿಪಾಲ್ದಕ್ಲೆನ ಕಂಡ ತೀಯರೆ ಚೇರ್ಲಿ ಒರಿನಾಳ್ಗ್ ತಯಾರಾವೊಂದುಂಡು. ಶಾಮಿಯಾನದ ಬೇಲೆ ಕಂಡನು ಗೊಬ್ಬುಗು ತಯಾರ್ ಮಲ್ಪುನ ಬೇಲೆ ನಡತೊಂದಿತ್ತಂಡು. ಉಳ್ಳಾಲ ಶ್ರೀ ಚೀರುಂಬ ಭಗವತಿ ಕ್ಷೇತ್ರ ಶ್ರೀ ಚೀರುಂಬ ಭಗವತಿ ತೀಯ ಸೇವಾ ಸಮಾಜದ ಮುತಾಲಿಕೆಡ್ ಇರುವ ತಾರೀಕು ಐತಾರ ನಡಪುನ ಕೆಸರ್ ಕಂಡದ ಗೊಬ್ಬು ತೀಯರೆ ಚೇರ್ಲಿ ಒರಿನಾಳ್ ಕಾಂಡೆ ಉದಿಪನ ಲೆಸ್ಟ್ ಸುರುವಾದ ಬಯ್ಯ ಮುಟ್ಟ ನಡಪೆರ ಉಂಡು.
ಮಾತಾಯನ್ನ ತುಳುನಾಡ ಮಾಧ್ಯಮ ಮಿತ್ರ ಪತ್ರಿಕೋಷ್ಠಿ ಪೂರ ಎನ್ನ ನಮಸ್ಕಾರ. ಇತಿಹಾಸ ಪ್ರಸಿದ್ಧ ಚಿರುಂಬ ಭಗವತಿ ಕ್ಷೇತ್ರಡು ಇಂದುವೆ ಐತಾರದಾನಿ ಮಾಡೂರು the ಕೈತಲ್ ಮಾಡೂರು ಭಗವತ್ ಕ್ಷೇತ್ರದ ಕೈತಲ್ದ ಕಂಡೋಡು ತೀಯರೆ ಚೇರ್ನಾಲ್ ನಾಲ್ ಪಂಡ ಕೆಸರದ ಗೊಬ್ಬು ಪನ್ಪುಣಂಜಿ ಕಾರ್ಯಕ್ರಮನು ಎಂಕುಲು ಹಮ್ಮಿಕೊಂಡುದ. ನೇಕ್ ಮಾತೆರ್ಲ ಬತ್ತದು ಈ ಒಂಜಿ ಕಾರ್ಯಕ್ರಮನು ಮಸ್ತ್ ಪೊರ್ಲು ಮಲ್ತು ಕೊರಡು ಪನ್ನದು ಮಾತಾ ತುಳುನಾಡ ಬಾಂಧವರೆಡ ವಿನಂತಿ ಪೂರ್ವಕ ಸ್ವಾಗತ ಮಲ್ತೊಂದುಲ್ಲ ಸೊಲ್ಮೆಲು.
ಇವತ್ತು ನಮ್ಮ ಉಳ್ಳಾಲ ಇತಿಹಾಸ ಪ್ರಸಿದ್ಧ ಚೀರ್ಮ ಭಗವತಿ ಕ್ಷೇತ್ರದಿಂದ ತೀಯರೆ ಚೇರ್ಲಿ ಒರಿನಾಲ್ ಕಾರ್ಯಕ್ರಮ. ನಿಜವಾಗಿಯೂ ಈ ಕಾರ್ಯಕ್ರಮ ಮಾಡುವಲ್ಲಿ ನಮ್ಮದೊಂದು ಅದಕ್ಕೊಂದು ಅರ್ಥಪೂರ್ಣವಿದೆ. ಯಾಕಂತೇಳಿದರೆ ಈ ಹದಿನೆಂಟು ಕ್ಷೇತ್ರದ ನಮ್ಮ ಭಗವತಿ ಮಾತೆಯವರಿಗೆ ಒಬ್ರಿಗೊಬ್ಬರಿಗೆ ಸಂಬಂಧ ಇದೆ. ಆ ಸಂಬಂಧ ಆ ಕ್ಷೇತ್ರದಲ್ಲಿ ನಮ್ಮ ಕ್ಷೇತ್ರದಿಂದ ಆ ಸಂಬಂಧ ಉಳಿಸಬೇಕೆಂಬ ನಿಟ್ಟಿನಲ್ಲಿ ನಾವು ನಮ್ಮ ತೀಯಾ ಸಮಾಜದ ಒಂದು ಸೌಹಾರ್ದತೆ ಕಾರ್ಯಕ್ರಮ ಮಾಡಬೇಕೆಂಬ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಕೈಗೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ತೀಯಾ ಸಮಾಜದ ಕಾರ್ಯಕ್ರಮ ಆದರೂ ನಾವು ನಮ್ಮ ಸಮಾಜದ ವಿವಿಧ ಬೇರೆ ಬೇರೆ ಸಮಾಜದ ಗಣ್ಯರನ್ನು ನಾವು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ. ಯಾಕಂತೇಳಿದರೆ ನಮ್ಮ ಸಮಾಜ ಇನ್ನೊಂದು ಸಮಾಜಕ್ಕೆ ಗೌರವ ಕೊಡುವಲ್ಲಿ ಮುಂಚಿನಲ್ಲಿರಬೇಕು ಅನ್ನುವ ಒಂದೇ ಉದ್ದೇಶದಿಂದ ನಾವು ಎಲ್ಲರನ್ನೂ ಸೇರಿಸಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.